ಕೊರೋನಾ ಸಂಕಟದ ಎಫೆಕ್ಟ್ ಕನ್ನಡ ಕಿರುತೆರೆಯ ಮೇಲೂ ದೊಡ್ಡ ಮಟ್ಟದಲ್ಲೇ ಆಗಿದೆ. ಕನ್ನಡದ color super channel ಸ್ಥಗಿತಗೊಳ್ಳುತ್ತಿದೆ. ಆ ವಾಹಿನಿಯಲ್ಲಿ ಭಾರೀ ಜನಪ್ರಿಯತೆ ಪಡೆದಿದ್ದ ಟಿ.ಎನ್. ಸೀತಾರಾಮ್ ನಿರ್ದೇಶನದ ಮಗಳು ಜಾನಕಿ ಧಾರಾವಾಹಿ ಅರ್ಧಕ್ಕೆ ಅಂತ್ಯಗೊಳ್ಳುತ್ತಿದೆ. ಕಲರ್ಸ್ ಕನ್ನಡದಲ್ಲಿ ಮಗಳು ಜಾನಕಿ ಮುಂದುವರಿಯಬಹುದು ಎಂಬುದು ವೀಕ್ಷಕರ ನಿರೀಕ್ಷೆಯಾಗಿತ್ತು. ಆದರೆ ಆ ವಾಹಿನಿಯಲ್ಲಿ ಪ್ರಸಾರ ಮಾಡಲು ಹಕ್ಕಿನ ಪ್ರಶ್ನೆ ಅಡ್ಡವಾಗಿದೆ ಎಂದು ಕಲರ್ಸ್ ಮ್ಯಾನೇಜ್ಮೆಂಟ್ ಹೇಳಿರುವುದರಿಂದ ಟಿ.ಎನ್. ಸೀತಾರಾಮ್ ಅವರಿಗೂ ಬೇಸರವಾಗಿದೆ. ಕಲರ್ಸ್ನ ಇತರ ಚಾನೆಲ್ಗಳಲ್ಲಿ ಪ್ರಸಾರಕ್ಕೆ ಅವಕಾಶ ಕೊಟ್ಟರೆ ಖಂಡಿತ ಮುಂದುವರಿಸುವ ಮಾತುಗಳನ್ನು ಟಿ.ಎನ್. ಸೀತಾರಾಮ್ ಹೇಳಿದ್ದಾರೆ. ಗಂಭೀರ ವಿಚಾರಗಳನ್ನೆತ್ತಿಕೊಂಡು ಕೌಟುಂಬಿಕ ಮತ್ತು ಮಾನವೀಯ ನೆಲೆಗಳಲ್ಲಿ ಕಥೆಯನ್ನು ಕಟ್ಟುವ ವೈಖರಿಗೆ ಖ್ಯಾತರಾಗಿರುವ ಟಿಎನ್ಎಸ್ ಮಗಳು ಜಾನಕಿ ಧಾರಾವಾಹಿಯಲ್ಲಿಯೂ ತಮ್ಮ ಅಂಥ ನಿಲುವಿಗೆ ಹೊಸ ಮತ್ತು ವಿಸ್ತೃತ ಕ್ಯಾನ್ವಾಸ್ ಒಂದನ್ನು ರೂಪಿಸಿಕೊಂಡಿದ್ದರು. ಆದರೆ ಧಾರಾವಾಹಿ ಈಗ ಅರ್ಧಕ್ಕೆ ನಿಲ್ಲುತ್ತಿರುವುದು ವೀಕ್ಷಕರ ಪಾಲಿಗೆ ನಿರಾಸೆ ಉಂಟು ಮಾಡಿದೆ. ಈಗಿರುವ ಹೊಸ ಎಪಿಸೋಡ್ಗಳು ಜೂನ್ 1ರಿಂದ 2 ವಾರಗಳವರೆಗೆ ಪ್ರಸಾರವಾಗಲಿವೆ ಎಂದು ಸ್ವತಃ ಟಿಎನ್ಎಸ್ ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಹೇಳಿಕೊಂಡಿದ್ದಾರೆ. ಅದರೊಂದಿಗೆ ಧಾರಾವಾಹಿ ಅರ್ಧಕ್ಕೆ ಕೊನೆಗೊಳ್ಳಲಿದೆ. ಅಪಾರವಾಗಿ ಬೆಂಬಲಿಸಿದ್ದ ವೀಕ್ಷಕರಿಗೆ ಭಾರವಾದ ಮನಸ್ಸಿನಿಂದಲೇ ಟಿ.ಎನ್. ಸೀತಾರಾಮ್ ಧನ್ಯವಾದ ಸಲ್ಲಿಸಿದ್ದಾರೆ.